ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದಿಂದ ರಾಮೇಶ್ವರಂಗೆ ಕೇವಲ ಮೂರು ದಿನಗಳಲ್ಲಿ ಹೇಗೆ ಹೋಗಿ ಬರುವುದು ಮತ್ತು ಅಲ್ಲಿನ ಇತರೆ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. Rameshwaram ಸ್ಥಳ ಪುರಾಣದ ಬಗ್ಗೆ ಹೇಳುವುದಾದರೆ, ನಮ್ಮ ದೇಶದ ಪ್ರತಿಯೊಬ್ಬ ಹಿಂದೂ ವ್ಯಕ್ತಿಗೆ ಈ ಸ್ಥಳದ ಮಹಿಮೆ ಬಗ್ಗೆ ತಿಳಿದೇ ಇರುತ್ತದೆ. ಕಾರಣ ಚುಟುಕಾಗಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವ ಸಣ್ಣ ಪ್ರಯತ್ನ ನಮ್ಮದು. Rameshwaram ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು ಶಿವನಿಗೆ ಅರ್ಪಿತವಾದ ದೇವಾಲಯವಾಗಿದೆ. ಶ್ರೀರಾಮನು ರಾವಣನನ್ನು ಸಂಹರಿಸಿದ ಬಳಿಕ ಈ ಕ್ಷೇತ್ರಕ್ಕೆ ಬಂದು ಬ್ರಾಹ್ಮಣ ಹತ್ಯಾ ಪಾಪವನ್ನು ಕಳೆದುಕೊಳ್ಳಲು ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ತನ್ನ ಕರ್ಮ ಕಳೆದುಕೊಂಡನು ಎಂಬುದು ಈ ದೇವಾಲಯದ ಹಿನ್ನೆಲೆಯಾಗಿದೆ. ಪ್ರಸ್ತುತ Rameshwaram ತಮಿಳುನಾಡಿನ ರಾಮನಾಥಪುರಂ ಜಿಲ್ಲೆಯ ಪಂಬನ್ ದ್ವೀಪದಲ್ಲಿದೆ. ಭಾರತದ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳಲ್ಲಿ ದಕ್ಷಿಣದ Rameshwaram ಸಹ ಒಂದಾಗಿದೆ. Rameshwaram ಯಾತ್ರೆ ಇಲ್ಲದೆ ಕಾಶಿ ಯಾತ್ರೆ ಅಪೂರ್ಣವೆಂಬ ನಂಬಿಕೆ ಹಿಂದೂ ಧರ್ಮದಲ್ಲಿದ್ದು, ಈ ದೇವಾಲಯದ ಪ್ರತಿಯೊಂದು ಅಂಶವು ರಾಮಾಯಣದ ಘಟನೆಯನ್ನು ಹಾಗೂ ಶೈವ ಮತ್ತು ವೈಷ್ಣವ ಧರ್ಮದ ಏಕತೆಯನ್ನು ಸೂಚಿಸುತ್ತದೆ. ಈಗ ಪ್ರಯಾಣದ ಬಗ್ಗೆ ನೋಡುವುದಾದರೆ, ಈ ವಿಡಿಯೋ ಮಾಡುವ ಸಂದರ್ಭದಲ್ಲಿ ಹುಬ್ಬಳ್ಳಿಯಿಂದ ಮಾತ್ರ ವಾರದಲ್ಲಿ ಪ್ರತಿ ಶನಿವಾರದಂದು ನಮಗೆ ರಾಮನಾಥಪುರಂ ಹೋಗಲು ರೈಲು ವ್ಯವಸ್ಥೆ ಇದ್ದು, ರಾಮೇಶ್ವರಂದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ರೈಲು ಹುಬ್ಬಳ್ಳಿಯಿಂದ ಹೊರಟು ದಾವಣಗೆರೆ, ಅರಸೀಕೆರೆ, ತುಮಕೂರು, ಹೆಬ್ಬಾಳ, ಸೇಲಂ ಮುಖಾಂತರ ರಾಮನಾಥಪುರಂ ರೈಲು ನಿಲ್ದಾಣ ತಲುಪುತ್ತದೆ. ಮುಂದೆ ಪಂಬನ್ ರೈಲ್ವೆ ಬ್ರಿಡ್ಜ್ ಕಾಮಗಾರಿ ಪ್ರಗತಿಯ ಹಂತದಲ್ಲಿರುವ ಕಾರಣ ನಮಗೆ ನೇರವಾಗಿ Rameshwaram ತಲುಪಲು ಯಾವುದೇ ರೈಲು ವ್ಯವಸ್ಥೆ ಇರುವುದಿಲ್ಲ. ನೀವು ಹೊರಡುವ ಸಂದರ್ಭದಲ್ಲಿ ರೈಲು ವ್ಯವಸ್ಥೆಯ ಬಗ್ಗೆ ವಿಚಾರಿಸಿ ಹೋಗುವುದು ಉತ್ತಮ. ಇನ್ನು ಹುಬ್ಬಳ್ಳಿಯಿಂದ ರಾಮನಾಥಪುರಂಗೆ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ ಆರುನೂರ ಐವತ್ತು ರೂಪಾಯಿ ಇದ್ದು, ಹುಬ್ಬಳ್ಳಿಯಿಂದ ಪ್ರತಿ ಶನಿವಾರ ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುವ ಈ ರೈಲು ಭಾನುವಾರ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ರಾಮನಾಥಪುರಂ ರೈಲು ನಿಲ್ದಾಣ ತಲುಪುತ್ತದೆ. ರಾಮನಾಥಪುರಂ ರೈಲು ನಿಲ್ದಾಣದ ಮುಖ್ಯ ದ್ವಾರದಿಂದ ಸುಮಾರು ನೂರು ಮೀಟರ್ ಅಂತರದಲ್ಲಿ ಕೇಂದ್ರ ಬಸ್ ನಿಲ್ದಾಣವಿದ್ದು, ರಾಮನಾಥಪುರಂದಿಂದ Rameshwaram ಬಸ್ ನಿಲ್ದಾಣ ತಲುಪಲು ಓರ್ವ ವ್ಯಕ್ತಿಗೆ ಐವತ್ತು ರೂಪಾಯಿ ಟಿಕೆಟ್ ದರ ಇರುತ್ತದೆ. ಇದೇ ಮಾರ್ಗದಲ್ಲಿ ನಮಗೆ ಭಾರತದ ಅತಿ ಉದ್ದವಾದ ಸಮುದ್ರ ರೈಲು ಸೇತುವೆ ಕಾಣಸಿಗುತ್ತದೆ. ಅದುವೇ ಪಂಬನ್ ಸೇತುವೆ. ಈ ಸೇತುವೆಗೆ ದುರಂತ ಘಟನೆಯ ಇತಿಹಾಸವಿದ್ದು, ಈ ಸೇತುವೆಯನ್ನು ಬ್ರಿಟಿಷರು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ತಮ್ಮ ವ್ಯಾಪಾರ ಅಭಿವೃದ್ಧಿಗಾಗಿ ನಿರ್ಮಿಸುತ್ತಾರೆ. ಮುಂದೆ ಸಾವಿರದ ಒಂಬೈನೂರ ಅರವತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡರಂದು ಅಪ್ಪಳಿಸಿದ ಚಂಡಮಾರುತಕ್ಕೆ ಈ ಸೇತುವೆ ಮೇಲೆ ಹೊರಟಿರುವ ರೈಲು ಸಿಲುಕಿ ಸುಮಾರು ಎರಡು ನೂರಕ್ಕೂ ಅಧಿಕ ಜನರ ಸಾವಾಯಿತೆಂದು ಹೇಳಲಾಗುತ್ತದೆ. ಈ ಸಾವಿನ ಸಂಖ್ಯೆ ಹೆಚ್ಚಾಗಲು ಅಂದಿನ ಸಂಪರ್ಕ ವ್ಯವಸ್ಥೆಯ ಕೊರತೆಯೇ ಮುಖ್ಯ ಕಾರಣವೆಂದು ಅಭಿಪ್ರಾಯಪಡಲಾಗಿದೆ. ಮುಂದೆ Rameshwaram ಬಸ್ ನಿಲ್ದಾಣ ತಲುಪಿದ ನಂತರ ಅಲ್ಲಿಂದ ರಾಮನಾಥ ದೇವಾಲಯವು ಮೂರು ಕಿಲೋಮೀಟರ್ ಅಂತರದಲ್ಲಿದ್ದು ಆಟೋ ರಿಕ್ಷಾಗಳ ವ್ಯವಸ್ಥೆ ಸಹ ಇರುತ್ತದೆ. ಪ್ರಯಾಣದ ದರ ಅಧಿಕವಾಗಿದ್ದು, ಅಂದರೆ ಒಬ್ಬ ವ್ಯಕ್ತಿಗೆ ಮೂರು ಕಿಲೋಮೀಟರ್ ಅಂತರಕ್ಕೆ ಐವತ್ತು ರೂಪಾಯಿ ತೆಗೆದುಕೊಳ್ಳಲಾಗುತ್ತದೆ. ಇನ್ನು ದೇವಸ್ಥಾನ ತಲುಪಿದ ನಂತರ ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಕ್ಲಾಕ್ ರೂಮ್ ವ್ಯವಸ್ಥೆ ಇದ್ದು, ಒಬ್ಬ ವ್ಯಕ್ತಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಲಾಗುತ್ತದೆ. ಅಲ್ಲಿ ನಮ್ಮ ಬ್ಯಾಗ್ಗಳನ್ನು ಇಟ್ಟು ದೇವಸ್ಥಾನದ ಮುಖ್ಯ ದ್ವಾರದ ಎದುರುಗಡೆ ಸುಮಾರು ಐದು ನೂರು ಮೀಟರ್ ದೂರ ಸಾಗಿದ್ದಲ್ಲಿ ಸಮುದ್ರದ ದಡದಲ್ಲಿ ಅಗ್ನಿತೀರ್ಥ ಎಂಬ ಸ್ಥಳ ಸಿಗುತ್ತದೆ. ಈ ಸ್ಥಳದ ಬಗ್ಗೆ ತಿಳಿಯುವುದಾದರೆ, ಶ್ರೀರಾಮನು ರಾವಣನನ್ನು ಸಂಹಾರ ಮಾಡಿದ ಬಳಿಕ ಈ ಸ್ಥಳದಲ್ಲಿ ಬಂದು ಸ್ನಾನ ಮಾಡಿದನು ಎಂದು ಹೇಳಲಾಗುತ್ತದೆ. ಇನ್ನೊಂದು ಘಟನೆಯನ್ನು ಆಧರಿಸಿ ಶ್ರೀರಾಮನ ಪತ್ನಿ ಸೀತೆಯು ಅಗ್ನಿಯಲ್ಲಿ ನಿಂತು ತನ್ನ ಪಾವಿತ್ರ್ಯತೆಯನ್ನು ಸಾಬೀತುಪಡಿಸಿದ ನಂತರ ಅಗ್ನಿದೇವನು ಸೀತೆಯನ್ನು ಸ್ಪರ್ಶಿಸುವಂತಾಯಿತು ಎಂಬ ಕಾರಣಕ್ಕಾಗಿ ಈ ಸ್ಥಳದಲ್ಲಿ ಬಂದು ತನ್ನ ಪಾಪ ಕಳೆದುಕೊಂಡ ಎನ್ನುವ ಕಾರಣಕ್ಕಾಗಿ ಈ ಸ್ಥಳಕ್ಕೆ ಅಗ್ನಿತೀರ್ಥ ಎಂಬ ಹೆಸರು ಬಂದಿತು ಎಂಬುದು ಪೌರಾಣಿಕ ಹಿನ್ನೆಲೆಯಾಗಿದೆ. ಹೀಗೆ ಈ ಸ್ಥಳದಲ್ಲಿ ಸ್ನಾನ ಮಾಡಿದ ಬಳಿಕ ನಾವು ದೇವಾಲಯದ ಆವರಣದಲ್ಲಿರುವ ಇನ್ನೂ ಇಪ್ಪತ್ತೆರಡು ತೀರ್ಥ ಬಾವಿಗಳಲ್ಲಿ ಸ್ನಾನ ಮಾಡಿ ಮತ್ತೆ ಕ್ಲಾಕ್ ರೂಮ್ಗೆ ಬಂದು ಬಟ್ಟೆ ಬದಲಿಸಿದ ನಂತರ ದೇವರ ದರ್ಶನಕ್ಕೆ ಹೋಗುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಇದಲ್ಲದೆ ನಾವು ತೀರ್ಥ ಬಾವಿಗಳಲ್ಲಿ ಸ್ನಾನ ಮಾಡದೆಯೂ ಸಹ ನೇರವಾಗಿ ದೇವರ ದರ್ಶನ ಪಡೆಯಲು ಅವಕಾಶವಿರುತ್ತದೆ. ಅವುಗಳಲ್ಲಿ ಪ್ರಮುಖವಾಗಿ ಉಚಿತ ಪ್ರವೇಶದ ಮೂಲಕ ಅಥವಾ ನೂರು ರೂಪಾಯಿ ಮತ್ತು ಎರಡು ನೂರು ರೂಪಾಯಿಗಳ ಟಿಕೆಟ್ ಪಡೆದು ವಿಶೇಷ ದರ್ಶನ ಪಡೆಯಬಹುದು.
ದರ್ಶನವಾದ ನಂತರ ನಾವು ಶೇರಿಂಗ್ ಆಟೋ ಮೂಲಕ ಒಬ್ಬರಿಗೆ ಎರಡು ನೂರು ರೂಪಾಯಿಯಂತೆ ನಾಲ್ಕು ಧಾರ್ಮಿಕ ಮತ್ತು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ಹೊರಟೆವು. ಮೊದಲನೆಯದಾಗಿ ನಾವು ಹೋಗಿದ್ದು Ramasetu ಸ್ಥಳಕ್ಕೆ. ಇದು ಭಾರತದ ಕೊನೆಯ ಭೂಪ್ರದೇಶವಾಗಿದ್ದು, ಶ್ರೀರಾಮನು ಲಂಕೆಗೆ ಹೋಗಲು ಸೇತುವೆ ಇಲ್ಲಿಂದಲೇ ನಿರ್ಮಾಣವಾಯಿತೆಂದು ಹೇಳಲಾಗುತ್ತದೆ. ಈ ಸ್ಥಳದ ವೀಕ್ಷಣೆಗೆ ಸಂಜೆ ಐದು ಗಂಟೆಯವರೆಗೆ ಮಾತ್ರ ಅವಕಾಶವಿದ್ದು, ಐದು ಗಂಟೆಯ ನಂತರ ಇದು ನಿರ್ಬಂಧಿತ ಪ್ರದೇಶವಾಗಿರುತ್ತದೆ. ಇಲ್ಲಿಂದ ಮುಂದೆ ದುರಂತ ಘಟನೆಗೆ ಸಾಕ್ಷಿಯಾದಂತಹ Dhanushkodi ವೀಕ್ಷಣೆಯತ್ತ ನಮ್ಮ ಪ್ರಯಾಣ ಸಾಗುತ್ತದೆ. Dhanushkodi ಇದು ಮುಂಚೆ ಪಟ್ಟಣ ಪ್ರದೇಶವಾಗಿದ್ದು, ಬ್ರಿಟಿಷರ ಕಾಲಾವಧಿಯಲ್ಲಿ ಅವರ ಸಮುದ್ರ ವ್ಯಾಪಾರಕ್ಕೆ ತುಂಬ ಅನುಕೂಲಕರವಾದ ಸಮುದ್ರ ತೀರವಾಗಿರುತ್ತದೆ. ಇದೇ ಕಾರಣಕ್ಕೆ ಬ್ರಿಟಿಷರು ಈ ಪಟ್ಟಣದವರೆಗೂ ರೈಲು ಸಂಪರ್ಕ ನಿರ್ಮಿಸಿ ತಮ್ಮ ವ್ಯಾಪಾರ ಅಭಿವೃದ್ಧಿಗೊಳಿಸಿದರು ಎಂದು ಹೇಳಲಾಗುತ್ತದೆ. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರವರೆಗೆ ಭಾರತದ ಕಟ್ಟಕಡೆಯ ರೈಲ್ವೆ ನಿಲ್ದಾಣ ಎಂಬ ಹೆಗ್ಗಳಿಕೆಗೆ ಈ Dhanushkodi ರೈಲು ನಿಲ್ದಾಣ ಕಾರಣವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡರಂದು ಅಪ್ಪಳಿಸಿದ ಚಂಡಮಾರುತ ಈ ಪಟ್ಟಣವನ್ನು ಸಂಪೂರ್ಣವಾಗಿ ನಾಶಗೊಳಿಸಿ ಸುಮಾರು ಸಾವಿರದ ಐದುನೂರಕ್ಕೂ ಅಧಿಕ ಜನರ ಬಲಿಯಾಯಿತೆಂದು ಹೇಳಲಾಗುತ್ತದೆ. ಇದೇ ಸ್ಥಳದಲ್ಲಿ ಒಂದು ದೇವಸ್ಥಾನವಿದ್ದು, ಈ ದೇವಾಲಯದಲ್ಲಿ ಶ್ರೀರಾಮನು ಸೇತುವೆ ನಿರ್ಮಾಣಕ್ಕೆ ಬಳಸಿದ ಕಲ್ಲಿನ ಮಾದರಿಯನ್ನು ಸಹ ನೋಡಬಹುದು. ಮುಂದೆ ನಾವು ಹೋಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉದ್ಘಾಟನೆಗೊಂಡ Dhanushkodi ಲೈಟ್ ಹೌಸ್ ವೀಕ್ಷಣೆಗೆಂದು. ಇಲ್ಲಿ ಓರ್ವ ವ್ಯಕ್ತಿಗೆ ಹತ್ತು ರೂಪಾಯಿ ಟಿಕೆಟ್ ದರವಿದ್ದು, ಸುಮಾರು ಇಪ್ಪತ್ತೆರಡು ಅಂತಸ್ತುಗಳುಳ್ಳ ಲೈಟ್ ಹೌಸ್ ಆಗಿದ್ದು, ಮೇಲಿನಿಂದ ವೀಕ್ಷಣೆ ಮನಮೋಹಕ ಮತ್ತು ರಮಣೀಯವಾಗಿರುತ್ತದೆ. ಇದಾದ ನಂತರ ನಾವು ಕೋದಂಡರಾಮ ದೇವಾಲಯದ ವೀಕ್ಷಣೆಗೆಂದು ತೆರಳಿದೆವು. ಈ ದೇವಾಲಯದ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ತಿಳಿಯುವುದಾದರೆ, ಶ್ರೀರಾಮನು ರಾವಣನನ್ನು ಸಂಹರಿಸಿದ ಬಳಿಕ ಮರಳಿ ಭಾರತಕ್ಕೆ ಬಂದು ಇದೇ ಸ್ಥಳದಲ್ಲಿ ರಾವಣನ ತಮ್ಮನಾದ ವಿಭೀಷಣನಿಗೆ ಶ್ರೀರಾಮನು ಪಟ್ಟಾಭಿಷೇಕ ಮಾಡಿದನು. ಆ ಕಾರಣಕ್ಕಾಗಿ ಈ ದೇವಾಲಯವನ್ನು ಕೋದಂಡರಾಮ ದೇವಾಲಯ ಎಂದು ಕರೆಯಲಾಗುತ್ತದೆ. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಅಪ್ಪಳಿಸಿದ ಚಂಡಮಾರುತಕ್ಕೆ ಒಂದಿಷ್ಟು ಹಾನಿಯಾಗದೇ ಉಳಿದ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ ಎಂಬುದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯವಾಗಿದೆ. ಮುಂದೆ ಎರಡು ಸಾವಿರದ ಹತ್ತು ಹನ್ನೊಂದರ ಸಮಯದಲ್ಲಿ ಈ ದೇವಾಲಯವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿ ಭಕ್ತರ ವೀಕ್ಷಣೆಗೆ ಅನುಕೂಲಕರವಾಗುವಂತೆ ಮಾಡಲಾಯಿತು. ಮುಂದೆ ನಮ್ಮ ಪಯಣ ಭಾರತದ ಶ್ರೇಷ್ಠ ವಿಜ್ಞಾನಿ, ಭಾರತ ರತ್ನ, ವೀರ ಸಾವರ್ಕರ್, ಪದ್ಮವಿಭೂಷಣ, ಪದ್ಮಭೂಷಣ, ರಾಮಾನುಜ ಪ್ರಶಸ್ತಿಗಳಿಗೆ ಭಾಜನರಾದ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳರವರೆಗೆ ಭಾರತದ ಹನ್ನೊಂದನೇ ರಾಷ್ಟ್ರಪತಿಗಳಾದ ಎ ಪಿ ಜೆ ಅಬ್ದುಲ್ ಕಲಾಮರು ಹುಟ್ಟಿ ಬೆಳೆದ ಮನೆಯ ವೀಕ್ಷಣೆಗೆಂದು.
ಇಂದು ಅವರ ಮನೆ ಅವರು ಪಡೆದ ಪ್ರಶಸ್ತಿಗಳ ಸಂಗ್ರಹಾಲಯಗಳಾಗಿ ಮಾರ್ಪಾಡಾಗಿದ್ದು, ಅವರು ಪಡೆದ ಪ್ರಶಸ್ತಿಗಳ ವೀಕ್ಷಣೆಗೆ ನಮಗೆ ತಗುಲುವ ಸಮಯ ಒಟ್ಟು ಒಂದು ಗಂಟೆ ಮೂವತ್ತು ನಿಮಿಷಗಳು. ಇಲ್ಲಿ ನಾವು ಎ ಪಿ ಜೆ ಅಬ್ದುಲ್ ಕಲಾಮರಿಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಲೆಕ್ಕವಿಲ್ಲದಷ್ಟು ನೋಡಬಹುದು. ಹೀಗೆ ಒಂದೇ ದಿನದಲ್ಲಿ ಅನೇಕ ಸ್ಥಳಗಳನ್ನು Rameshwaram ನಲ್ಲಿ ನೋಡಿ ನಂತರ Rameshwaram ನಿಂದ ರಾಮನಾಥಪುರಂಗೆ ಬಂದು ಅದೇ ದಿನ ಅಂದರೆ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ Rameshwaram ನಿಂದ ಹುಬ್ಬಳ್ಳಿಗೆ ನಮ್ಮ ಪ್ರಯಾಣ ಆರಂಭವಾಗಿ ಸೋಮವಾರ ಸಂಜೆ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ Rameshwaram ಪ್ರಯಾಣ ಮುಕ್ತಾಯಗೊಳ್ಳುತ್ತದೆ. ಈ ಪ್ರಯಾಣದ ಸ್ಲೀಪರ್ ಕೋಚ್ ಟಿಕೆಟ್ ದರ ಒಬ್ಬರಿಗೆ ಆರುನೂರ ಐವತ್ತು ರೂಪಾಯಿಗಳಾಗಿದ್ದು, ಹೋಗಿ ಬರುವ ಒಟ್ಟು ಪ್ರಯಾಣದ ದರ ಮತ್ತು ಇತರೆ ಖರ್ಚು ವೆಚ್ಚಗಳನ್ನು ಒಳಗೊಂಡಂತೆ ಸುಮಾರು ಒಬ್ಬ ವ್ಯಕ್ತಿ ಮೂರು ಸಾವಿರ ರೂಪಾಯಿಗಳಲ್ಲಿ Rameshwaram ದರ್ಶನ ಪಡೆಯಬಹುದಾಗಿದೆ. ಇದಿಷ್ಟು Rameshwaram ದರ್ಶನದ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಥಳದ ಬಗ್ಗೆ ಮಾಹಿತಿ ತಿಳಿಯೋಣ. ಧನ್ಯವಾದಗಳು.